ಮಂಗಳೂರಿನ ಪ್ರತಿಷ್ಠಿತ ಮತ್ತು ಅತಿ ದೊಡ್ಡ ಮನರಂಜನಾ ತಾಣವಾಗಲಿರುವ ಕಿಯಾಂಜಾ ಗಾರ್ಡನ್ ಸೋಮೇಶ್ವರ ಪುರಸಭಾ ವ್ಯಾಪ್ತಿಯ ಉಚ್ಚಿಲದಲ್ಲಿ ನಿರ್ಮಾಣಗೊಳ್ಳುತ್ತಿದ್ದು, ಇನ್ವೆಸ್ಟರ್ಸ್ ಮೀಟ್ ಮತ್ತು ಸೌಹಾರ್ದ ಕೂಟ ಇತ್ತೀಚೆಗೆ ನಡೆಯಿತು.
Assalamu alaikum, namaskara and a very good evening, ladies and gentlemen. आए हुए तमाम भाइयों, बहनों, बुजुर्गों, प्यारे दोस्तों को सबसे पहले के इनोवेशंस प्रेजेंस कियांजा की तरफ से आए हुए तमाम भाइयों, बहनों, बुजुर्गों, प्यारे दोस्तों का तहे दिल से मैं स्वागत करता हूं।
ಇಮೋಷನಲ್ ಅಂತ ಹೇಳ್ಬೋದು. ಬಿಸ್ನೆಸ್ ಅಂದ್ರೆ ಅಂತ ನೋಡಿ, ಬಿಸ್ನೆಸ್ ಯಾವುದು ಬಿಸ್ನೆಸ್ ಆಗಿದೆ, ಬಟ್ ಈಗ ಇಲ್ಲಿ ನಾವು ಬಿಸ್ನೆಸ್ ಅಂತ ಮಾಡ್ತಲೇ ಇದೊಂದು ಇಮೋಷನಲ್. ಆ್ಯಕ್ಚುಲಿ ನನಗೆ ಇಲ್ಲಿ ಉಚ್ಚಿಲ ಕೆಲವರು ಹೇಳ್ತಾರೆ ಎಲ್ಲೆಲ್ಲಿ ಹೋಗಿ ಪ್ರೊಜೆ ಪ್ರಾಜೆಕ್ಟ್ ಮಾಡ್ತಾ ಇರ್ತಾರೆ. ಬಟ್ ನಾನು ನಮ್ಮ ಊರು, ನಾನು ಸಾರ್ ಹತ್ರ ಸ್ಟಾರ್ಟಿಂಗ್ ಹೋಗುವಾಗ ಮಾತನಾಡುವಾಗ ಅದೇ ಹೇಳಿದ್ದು, ನಮ್ಮ ಊರು ಅಂತೇಳಿ. ನಮ್ಮ ನಮ್ಮ ಊರಲ್ಲಿ ನನಗೇನಾದರೂ ಮಾಡ್ಬೇಕು ಸರ್. ಜಾಗ ನೋಡಿ, ಜಾಗ ಎಲ್ಲಿ ಉಂಟು ಬೇಕಾದರೆ ತಲಪಾಡಿಯಲ್ಲಿ ಕೂಡ ಕೇಳಿದ್ರು ಒಂದು ತರ್ಟಿ ಎಕರೆ ಜಾಗ ಉಂಟು ಅಂತೇಳಿ. ಬಟ್ ಅಲ್ಲೇ ತಲಪಾಡಿ ಇರ್ಬೋದು, ಬೇರೆ ಎಲ್ಲಿ ಇರೋದು, ಬಟ್ ನನಗೆ ನನ್ನ ಊರು, ನನ್ನ ಹುಟ್ಟಿದ ಊರು, ನನ್ನ ಊರಲ್ಲಿ ನಾನು ಏನಾದರೂ ಮಾಡಿ ತೋರಿಸ್ಬೇಕಂತೇಳಿ ಎಲ್ಲೆಲ್ಲಿ ಹೋಗಿ ಮಾಡಿ ಅದು ಅದೇ ಅಲ್ಲ ಮಾಡೋದು, ಎಲ್ಲ ಎಲ್ಲಿ ಕೂಡ ಮಾಡೋದು. ಬಟ್ ನಾನು ನನ್ನ ಸರ್ ನನ್ನ ಊರಲ್ಲಿ ನನಗೊಂದು ಮಾಡಬೇಕು, ನೀವು ಸಪೋರ್ಟ್. ಆ ಸಮಯದಲ್ಲಿ ಇವರು ಇದು ಕೊಟ್ಟದ್ರಿಂದ ಎಲ್ಲ ಇದು ಎಲ್ಲ ಎಲ್ಲ ಜನರು ಈ ಕೊಟ್ಟರಿಂದ ನಾವು ಇವತ್ತು ಈ ಸ್ಥಿತಿಗೆ ಬಂದು ನಿಂತಿದ್ದೇವೆ. ಅದೇ ಇವರು ಇಲ್ಲಿ ಮೊಹಮ್ಮದ್ ಅಲ್ಚನ್ ಅವರು ಇದ್ದಾರೆ, ಅಬ್ಬಾಸ್ ಉಚ್ಚಿಲ್. ನಾ ಹೇಳಿದೆ ಈಗ ಇಳಿದು ಹೋಗುವಾಗ ಗೊತ್ತಾಗ್ತದೆ ಯಾರ್ಯಾರು. ಈಗ ಸಲಾಂ ಚಾ ಅಲ್ಲಿ ನನ್ನ ಅಬ್ಬಾಸ್ ಕಾಕನವರು ಇದ್ದಾರೆ, ಅಲ್ಲಿ ಅವರಿಬ್ಬರು ಕಾಕನವರು ಇದ್ದಾರೆ, ಚಿಕ್ಕಪ್ಪನವರು ಇದ್ದಾರೆ, ಎಲ್ಲ ಇದ್ದಾರೆ. ಅದೇ ರೀತಿ ನನ್ನ ಗೆಳೆಯರು ಇದ್ದಾರೆ ಊರಿನ. ನನ್ನ ಸಣ್ಣದಿಂದ ಇರುವಾಗ ಎಲ್ಲ ಎಲ್ಲ ಕಾರ್ಯಕ್ರಮಕ್ಕೆ ಇಲ್ಲಿ ಕಾರ್ಯಕ್ರಮ ಬರೋದು, ಇಲ್ಲಿ ಏನೋ ನನ್ನ ಪ್ರಾಬ್ಲಮ್ ಆದರೆ ಬರೋದು ಗೆಳೆಯರು ಇಲ್ಲಿ. ಮತ್ತೆ ಮತ್ತೆ ನಮ್ಮದು ನನ್ನ ಸಂಘ ಸಂಘ ಸಂಸ್ಥೆ ಉಂಟು, ಈಗ ಸ್ನೇಹ ಸಂಗಮ ಇರ್ಬೋದು, ಮುಬಾರಕ್ ವೆಲ್ಫೇರ್ ಇರ್ಬೋದು, ಅಫೀಫನ್ ಅವರದ್ದು ಫ್ರೆಂಡ್ಸ್ ಎಲ್ಲರೂ ಅಂತ ಉಂಟಿದ್ದು ನಿನ್ನ ನನ್ನ ಪ್ರಾಜೆಕ್ಟ್ ಅಂತ ನಮ್ಮ ಪ್ರಾಜೆಕ್ಟ್ ಅಂತ ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ನಾನು ನಾ ಹೇಳ್ದಲ್ಲಿ ಯಾರದ್ದಾದ್ರೂ ಹೆಸರು ಬಿಟ್ಟಿದ್ರೆ ಪ್ಲೀಸ್, ನಾನು ಹೇಳ್ತೇನೆ ಮನಸ್ಸಲ್ಲಿ ಉಂಟು ನನಗೆ, ನಾನು ಹೇಳಿದ್ರೆ ಬಾಯಲ್ಲಿ ಬರ್ತಾ ಇಲ್ಲ ಯಾರು ಅಂತ, ಅದು ಇಲ್ಲದ ನಂತರ ಗೊತ್ತಾಗ್ಬೋದು ಯಾರಲ್ಲಿ ಯಾರನ್ನೆಲ್ಲ ಬಿಟ್ಟಿದೆ ಅಂತ. ಬಿಟ್ಟಿದ್ರೆ ಸಾರಿ ಡಾಕ್ಟರ್ ಸುಜಾಲ್ ಸರ್ ಎಲ್ಲೇ. ಅದೇ ನಾನು ನಾನು ಮತ್ತೆ ಇವತ್ತು ನೆನಪಿಸ್ತೇನೆ, ಲತೀಫಾ ಯೂನಿವರ್ಸಲ್ ಆ್ಯಕ್ಚುಲಿ ಅವರು ಇವತ್ತು ನಾನು ಹೇಳಿದೆ, ವಯನಾಡಲ್ಲಿ ಇದಾದಾಗ ಅವರ ಕಂಪನಿಯಲ್ಲಿ ಕೆಲವು ಜನರಿಗೆಲ್ಲ ಪ್ರಾಬ್ಲಮ್ ಆಗಿದೆ, ಹಾಗೆ ತುಂಬ ಜನ ಬರಲಿಲ್ಲ. ಅದಕ್ಕೆ ಆ್ಯಕ್ಚುಲಿ ನಮ್ಮದು ಪ್ಲ್ಯಾನ್ ಇದಲ್ಲ, ನಮ್ಮದು ಪ್ಲ್ಯಾನ್ ಒಂದು ಹ್ಯೂಜ್ ಪ್ಲ್ಯಾನ್ ಇತ್ತು, ಅದನ್ನು ನಾವು ಜಸ್ಟ್ ಸಣ್ಣದಾಗಿ ಮಾಡಿ ಈಗ ಈ ಈ ರೀತಿಯಲ್ಲಿ ಮಾಡ್ತಿದ್ದಾರೆ. ಅದೇ ಲತೀಫ್ ಬಾಯ್ ಆಗಿರ್ಬೋದು, ಈಗ ಗಲ್ಬಲ್ ಮೆಹಫೂಜ್ ಬಾಯ್ ಇದ್ದಾರೆ, ಕೆಲವು ಜನ ನಮ್ಮ ಎಲ್ಲ ಶೇರ್ ಹೋಲ್ಡರ್ಸ್ ಎಲ್ಲರನ್ನು ನಾನು ಈ ಸಭೆಗೆ ಸ್ವಾಗತಿಸುತ್ತಾ.
ಸಹಕಾರ ನೀಡುತ್ತಿರುವ ಉಚ್ಚಿಲತ್ತಾಯ ಪದ್ಮನಾಭ ತಂತ್ರಿಯವರು, ಸ್ಥಳೀಯ ನಾಯಕರಾದ ಚಂದ್ರಶೇಖರ ಉಚ್ಚಿಲ್, ಡಾಕ್ಟರ್ ಸುಜನ ಆಳ್ವ, ಅನಿವಾಸಿ ಉದ್ಯಮಿ ಡಾಕ್ಟರ್ ಹರ್ಷಾದ್ ಮುಂತಾದವರು ಕಿಯಾಂಜದ ಬೆಳವಣಿಗೆಯ ಬಗ್ಗೆ ಮತ್ತು ಆಶೋತ್ತರಗಳ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದರು.
Good evening, everybody. This is third time or fourth time we are being here. Fourth time, I think. That was a good pleasure. The first time we came here and put hand together for development of Innova Creations. That we know, the Innova, innovation means creations. That give, uh, giving more color to the our life, more color to the our enthusiasm and entertainment. All these things are happening here. Every time Karim comes here at home, my home, selling the same thing which he has given now, the same speech <laughs> which he has uh, spoken to all everybody, that same speech. That's I said, see, I am not the person to be here every function. People will be bored uh, seeing my face, listening my words. So you bring somebody who are enthusiasts, who are uh, more entrepreneurs, and the entrepreneurs always give you more enthusiasm or support. Whereas I am a religious man, I cannot hang, give you more uh, what is financial help, neither I can make, give you more uh, uh, family or pe- people support. But one thing sure, sure, I will, I'll be with you for your uh, entire journey, and wherever it is, wherever you stop, I'll be there.
ಕಿಯಾಂಜ ಈ ಒಂದು ಕಾರ್ಯಕ್ರಮದ ಈಗಾಗಲೇ ನಮ್ಮನ್ನು ಉದ್ದೇಶಿಸಿ ಮಾತಾಡ್ತಿರ್ತಕ್ಕಂಥ ಕರೀಮ್ರವರು ಅವರ ಒಂದು ಗುರು ಸ್ಥಾನಕ್ಕೆ ಕೊಟ್ಟಿರ್ತಕ್ಕಂಥ ಆಧ್ಯಾತ್ಮಿಕ ಚಿಂತಕ, ಈ ಭಾಗದ ಅಭಿವೃದ್ಧಿಯ ಹರಿಕಾರ ಅಂತೇಳಿ ಹೇಳಲಿಕ್ಕೆ ಭಾರಿ ಸಂತೋಷ ಆಗ್ತದೆ. ನಮ್ಮ ಪದ್ಮನಾಭ ತಂತ್ರಿಯವರು, ಶಿವಾನಂದ ಶೆಟ್ಟರು ಬಂದಿದ್ದಾರೆ. ಕರೀಮ್ರು ಅವರ ತಂದೆ ಅದ್ರಮ್ಮಕ್ಕ ಇದ್ದಾರೆ. ನಮ್ಮೆಲ್ಲರ ಮಾಜಿ ಮೇಯರ್ ಇದ್ದಾರೆ, ಮುಸ್ತಾಫ ಇದ್ದಾರೆ, ನಮ್ಮ ನ್ಯಾಯವಾದಿಗಳಿದ್ದಾರೆ. ಈ ಕರೀಮ್ರ ಈ ಒಂದು ಕರೆಗೆ ಹೋಗ್ಬಿಟ್ಟು ಬಂದಿರತಕ್ಕಂಥ ಹಲವಾರು ಅವರ ಮಿತ್ರರು ಬಂದಿದ್ದಾರೆ. ಎಲ್ರಿಗೂ ಕೂಡ ವಂದನೆಗಳನ್ನು ಸಲ್ಲಿಸ್ತಾ, ಕರೀಮ್ರವರು ಭಾಳಷ್ಟು ನೆನಪಿನಲ್ಲಿ ನಮ್ಮ ಊರಿಗೆ ಮೊದಲನೆಯ ಪ್ರಥಮ ಹಂತದಲ್ಲಿ ಸಹಕಾರ ಕೊಟ್ಟವರನ್ನು ಸ್ಮರಿಸುವಂಥ ಕಾರ್ಯಕ್ರಮಗಳನ್ನು ಅವರ ಸ್ವಾಗತ ಭಾಷಣದಲ್ಲಿ ಮಾಡಿದರು.
As uh, Doctor Arshad has mentioned, uh, we just wanted to invest. And then when we came and saw here, it was not only a project, but a project with love and affection and care with the family. Uh, well, uh, you all know that home food is the best food. But when you go to a hotel and then come back and eat home food, always we have some love and affection added to that. So in the same way, we felt that Kenza is going to take off, and uh, with prayers and with little bit of risk, we just uh, thought of investing it. And Alhamdulillah, you can see how it has take, taken shape now. Alhamdulillah, I wish me as well as the others included uh, all the best and uh, good luck, and inshallah, it should progress.
ಬಂದು ನೋಡಿದೆ. I you can see that like there there are investments, the people are like business, all sorts of business they make. And even ನನ್ಗೆ ನಮ್ಗೆ ಏನಂತ ಹೇಳಿದ್ರೆ ಆ, ಇರ್ಬೋದು ಒಂದು ಸಿಕ್ಸ್ ಆರು ಜನ ಸೇರಿಕೊಂಡು ಏನೋ ಬಿಸ್ನೆಸ್ ಮಾಡಿದ್ದಾರೆ ಅನ್ಕೊಂಡು ಹೇಳ್ಕೊಂಡು. But my view was totally changed when I came to Uchila. ನಾನೇನು ಹೇಳಿದ್ರೆ, ಕರೀಂಬಾಯ್ ಒಟ್ಟಿಗೆ ಕರೀಂಬಾಯ್ದು ಪೇರೆಂಟ್ಸ್, ಫ್ಯಾಮಿಲಿ ಮೆಂಬರ್ಸ್, ತಂತ್ರಿ ಸರ್ ಮತ್ತು ಚಂದ್ರ ಚಂದ್ರಶೇಖರ್ ಸರ್ ಎಲ್ಲ ಇದ್ದಾರೆ, ಫ್ಯಾಮಿಲಿ ಮೆಂಬರ್ಸ್ ಇದ್ದಾರೆ, ಊರಿನವರಿದ್ದಾರೆ. ನಾನು ಇಮ್ಮಿಡಿಯೇಟ್ಲಿ ಈ ಪ್ರೋಗ್ರಾಮಿಂದ ಹೊರಗೆ ಹೋಗಿ ಡಿನ್ನರ್ಗಿಂತ ಮೊದಲು ಸೌದಿಯಲ್ಲಿ ನನ್ನ ಫ್ರೆಂಡ್ಸಿಗೆ ಹೇಳಿದ್ದೆ, we are we have invested in the right place because it is not only a business oriented project, it is a emotional project where not only his family member, his friends, the whole of Uchila is involved. Because all the, I think the first the first function, all the volunteers were like, I said, like, from where did you get these volunteers? He said, they are all my brothers, cousin brothers, and then my, the Uchila, the ಎಲ್ಲ ನನ್ನ ಫ್ರೆಂಡ್ಸ್ ಅನ್ಕೊಂಡು ಹೇಳ್ಕೊಂಡು. I was very much touched. So this is how like the simplicity as well as the involvement. I wish uh, very good luck for uh, this one. And I have seen, all of us, we have seen the the project, how it is the developing. Inshallah, in another one or two years, we expect the complete development of this project. I wish Karim Bhai and all of all Uchila people, the investors, uh, very good luck. Thank you very much.
ಪ್ರಸಿದ್ಧ ಆರ್ಕಿಟೆಕ್ಟ್ ಮುಂಬಯಿಯ ಉಜ್ವಲ್ ಮೆಹ್ತಾ ಅವರು ನಿರ್ಮಾಣಗೊಳ್ಳುತ್ತಿರುವ ಯೋಜನೆಗಳ ಬಗ್ಗೆ ವಿಡಿಯೋ ಸಹಿತ ಪ್ರಾತ್ಯಕ್ಷಿಕ ಮಾಹಿತಿ ಇತ್ತರು.
कि हमारे पास एक जगह है और हमारे पास एक सपना है कि हमको उसको ऐसे लेवल पे लेके जाना है जो आजू बाजू के कोई रीजन में ना हो और ऐसा एक डेस्टिनेशन बनाना है।
हमारी कंपनी का जो लोगो है वो है we convert your dreams into reality. So exactly वही चीज़ हुआ। उन्होंने जो विजन हमको दिया था कि किस तरीके से ये प्रोजेक्ट के कंपोनेंट्स को डिज़ाइन करना है, क्या क्या रिक्वायरमेंट्स रहेंगे और क्या क्या क्वालिटीज़ रहेंगी, वो इतना अमेजिंग था कि मैं मुंबई से खींचा चला आया कि चलो हमको जाना है Mangalore, बहुत ही अच्छा प्रोजेक्ट है और ये प्रोजेक्ट को हमको कंप्लीट करना है। पास्ट में मैं चार से पांच पार्क कर चुका हूँ। ये पार्क करने में जो मुझे मज़ा आया है वो आपको खुद को ही पता चलेगा। अभी एक छोटा सा वीडियो प्रेजेंटेशन है जिससे आपको पार्ट पार्क का फर्स्ट फेज का इंफॉर्मेशन मिलेगा। आप वीडियो प्ले कर सकते हैं। था कि जो जो भी कंपोनेंट्स हमको पार्क के अंदर चाहिए जो ये प्रोजेक्ट को सक्सेसफुल बना सके, उसकी रूपरेखा that is planning जो हमने किया हुआ है। सो फर्स्ट पोर्शन के अंदर हमारा सेंट्रल विस्टा जो आ रहा है उसका डिज़ाइनिंग कंप्लीट हो गया है, उसका एग्जीक्यूशन अभी स्टार्ट कर रहे हैं। सेकंड फेज के अंदर हमारे पास वाटर पार्क और पांच अट्रैक्शंस आएंगे। जो लोग थीम पार्क या अम्यूजमेंट पार्क इंडस्ट्री को जानते हैं, अट्रैक्शन यानी ऐसी चीज़ जहां पे लोगों को इनडोर एक्सपीरियंस मिलता है, कोई स्टोरी होगी या तो कोई एक्सपीरियंस होगा। तो एक एग्जाम्पल देता हूँ, रजनीकांत का कोई मूवी है जो सबको पता होगा, वो रजनीकांत के मूवी का कोई स्टोरी प्लॉट आपको वो अट्रैक्शन में इनेक्ट करने को मिलेगा। ऐसा कोई एक अट्रैक्शन आएगा तो सबके लिए बहुत ही अचरज की बात होती है, वो एक एंटरटेनमेंट वैल्यू है। वही चीज़ हमारे हिस्ट्री के लिए है, हमारे एग्जिस्टिंग पोर्शंस के लिए, वो वहाँ पे हम क्रिएट करेंगे जो काफ़ी नई चीज़ है। यहाँ पे एक एक्वेरियम आने वाला है, डिजिटल एक्वेरियम भी आ सकता है। यहाँ पे एक मोशन बेस जिसमें एक साथ पच्चीस लोग बैठ के वो अट्रैक्शन को एंजॉय कर सकते हैं, जो आपको कम्प्लीटली डिफरेंट वर्ल्ड में लेके जा सकते हैं। शायद आप यहाँ पे बैठ के भी डेजर्ट की सफारी कर सकते हो, वो फैसिलिटी हम यहाँ पे क्रिएट कर रहे हैं। यहाँ पे एक थीम बेस्ड अट्रैक्शन है जिसके अंदर एक स्टोरी डेवलप करेंगे ये रीजन के लिए, जो Mangalore ये यहाँ का जो रीजन है उसकी जो हिस्ट्री होगी उसके ऊपर एक स्टोरी हम यहाँ पे प्रेजेंट करेंगे, तो लोगों को अपनापन, एक खिंचाव महसूस होता है ये जगह के लिए, ये पर्टिकुलर ज़मीन के लिए। सो ये हमारा टोटल डेवलपमेंट प्लान है और ये हमारा प्रेजेंटेशन है। Thank you guys.
ಸಂಸ್ಥೆಯ ಎಂಡಿ ಕರೀಂ ಉಚ್ಚಿಲ್ ಅವರ ತಂದೆಯವರಾದ ಅಬ್ದುಲ್ ರೆಹಮಾನ್ ಉಚ್ಚಿಲ್, ಉಚ್ಚಿಲ ಜುಮ್ಮಾ ಮಸೀದಿಯ ಅಧ್ಯಕ್ಷರಾದ ಇಸ್ಮಾಯಿಲ್, ಉಮರ್ ಫಾರೂಕ್, ಸರ್ಫರಾಜ್ ನವಾಜ್, ಮಾಜಿ ಮೇಯರ್ ಅಶ್ರಫ್, ದೇವಾನಂದ ಶೆಟ್ಟಿ, ರಘು ಆರ್ ಉಚ್ಚಿಲ್ ಮುಂತಾದವರು ಉಪಸ್ಥಿತರಿದ್ದರು. ಶಾಹಿಲ್ ಕಾರ್ಯಕ್ರಮ ನಿರೂಪಿಸಿದರು. ಪ್ರಾರಂಭದಲ್ಲಿ ಪ್ರಾಕೃತಿಕ ವಿಕೋಪಗಳಿಂದ ದೇವರ ಪಾದ ಸೇರಿದವರಿಗೆ ಮೌನ ಪ್ರಾರ್ಥನೆಯ ಮೂಲಕ ಶ್ರದ್ಧಾಂಜಲಿ ಅರ್ಪಿಸಲಾಯಿತು.
ಸಂಸ್ಥೆಯ ಆಡಳಿತ ನಿರ್ದೇಶಕರಾದ ಕರೀಂ ಉಚ್ಚಿಲ್ ಅವರು ಸಹಕರಿಸಿದ ಸರ್ವರನ್ನು ಈ ಸಂದರ್ಭ ಕೃತಜ್ಞತೆಪೂರ್ವಕ ಸ್ಮರಿಸಿದರು.
ಅಲ್ಲಿ ಮುಜೀಬ್ ನನ್ನ ಚಿಕ್ಕವನವಾಗಿದ್ದಾನೆ, ಅವನು ಅದೇ ರೀತಿ ಪ್ರತಿ ಯಾವ ಸಮಯದಲ್ಲಿ ನಾವು ಹೋಗುವಾಗ ನಾನು ಹೇಳಿದೆ, ಎಂದು ಒಂದು ಪ್ರಾಜೆಕ್ಟ್ ಮಾಡುವ ಫಸ್ಟ್ ಸೀದಾ ಅವನ ಹತ್ರ ಹೋದೆ, ಮುಜೀಬ್ ನಿನ್ನ ಹತ್ರ ಹಣ ಎಷ್ಟು ಉಂಟು, ನಾನು ಇಂಥ ಇಂಥ ಪ್ರಾಜೆಕ್ಟ್ ಮಾಡಿದ್ದೇನೆ, ಇದ್ದ ಹಣ ಕೊಡು ಅಂತೇಳಿ. ಅವನ ಹಣ ಕೂಡ ತೆಗೆದು ಹೋಗುದು, ಓಕೆ ಎಲ್ಲ ಒಟ್ಟಿಗೆ ಮಾಡುದು, ಏನಾದರೂ ಆಗಲಿ ಇನ್ಶಾಲ್ಲ ಎಲ್ಲ ಮಾಡು ಅಂತ ಹೇಳಿ ಅಂತೆ. ಅದೇ ನನ್ನ ಸಿಸ್ಟರ್ಸ್ನವರಿದ್ದಾರೆ, ಮಾವನ ಮಕ್ಕಳು. ಮತ್ತು ಅದರಲ್ಲಿ ನಾನು ಮತ್ತೆ ನನ್ನ ಮಾವನನ್ನು ಕೂಡ ಹೆಚ್ಚಾಗಿ ನಾನು ಸ್ಮರಿಸ್ತೇನೆ. ಈಗ ಅವರು ಬರಲಿಲ್ಲ, ಸೌದಿಯಲ್ಲಿದ್ದಾರೆ ಅವರು. ಅದೇ ರೀತಿಯಲ್ಲಿ ಈಗ ತಂತ್ರಿ ಸಾರ ನಾನು ಅಲ್ಲಿ ಅವರಿಗೆ ಮುಟ್ಟಬೇಕಾದ್ರೆ ನನ್ನೊಂದು ಸೇತುವೆ ಅಂತ ಇರ್ತಲ್ಲ ಒಬ್ಬರ ಕಡೆಗೆ, ಆ ಸೇತುವೆ ನನ್ನ ಮಾವಾಗಿರ್ತದೆ. ಇವರ ಬಾಲ್ಯ ಸ್ನೇಹಿತ, ನನ್ನ ಅಮ್ಮನ ತಮ್ಮ, ಓಕೆ, ಅವರ ಹತ್ರ ಮುಟ್ಟಲಿಕ್ಕೆ ನನಗೆ ಅವರೊಂದು ಸೇತುವೆ ಆಗಿದ್ದಾರೆ. ಅವರನ್ನು ಕೂಡ ಈ ಸಮಯದಲ್ಲಿ ನಾನು ಸ್ಮರಿಸ್ತಾ ಇದ್ದೇನೆ.
So thank you, Zahir. So my duty is to give vote of thanks, but before that, Karim requested me to speak few words about the project. ಕನ್ನಡದಲ್ಲಿ ಹೇಳ್ತೀನಿ. ಇಂಥ ಒಂದು ಕಾರ್ಯಕ್ರಮ ಇದು ನಾಲ್ಕನೇ ಬಾರಿ ನಡೀತಾ ಇದೆ. ಗೌರವಾನ್ವಿತ ಪದ್ಮನಾಭ ತಂತ್ರಿಯವರು ಹೇಳಿದಾಗೆ ಪ್ರತಿ ಕಾರ್ಯಕ್ರಮಕ್ಕೆ ಕೂಡ ಹೆಚ್ಚಿನ ಮುಖಗಳು ಸೇಮ್ ಇರುತ್ತೆ. ವೇದಿಕೆಯಲ್ಲಿ ಬರುವವರಂತೂ ಸೇಮ್ ಇರ್ತಾರೆ. ಅದು ಕರೀಂ ಅವರ ಒಳ್ಳೆಯ ಗುಣ ಅಂತ ಹೇಳಬೇಕು. ಯಾರನ್ನು ಮರೆತು ಬಿಡದೆ ಎಲ್ಲರನ್ನು ಪ್ರಾರಂಭದಿಂದಲೂ ಕೊನೆಯವರೆಗೂ ಒಟ್ಟಿಗೆ ತಗೊಂಡು ಹೋಗುವಂತಹ ಒಳ್ಳೆಯ ಗುಣ ನಮ್ಮ ಕರೀಂ ಅವರಿಗಿದೆ. ಈ ಪ್ರಾಜೆಕ್ಟ್ ಪ್ರಾರಂಭವಾಗೋದಕ್ಕೆ ಮೊದಲು ಕರೀಮ್ರವರು ಒಂದು ಲಿಸ್ಟ್ ಮಾಡಿದರು ಬಿಸ್ನೆಸ್ ಮ್ಯಾನ್ಗಳನ್ನು. कुछ लोगों का लिस्ट बनाया था करीम ने, जिन लोगों से पैसा लेके ये एक प्रोजेक्ट बनाएंगे बोल के। उसमें ज़्यादातर नाइन्टी परसेंट जो लोग थे Mangalore वाले थे, मतलब यहाँ का लोकल। लेकिन करीम ने जो हार्ड वर्क दिया इसमें, इस प्रोजेक्ट पे, जो उनका इंटेंशन था, तो ऊपर वाला ने साथ दिया। Mangalore वाले शायद कम इसमें शामिल हुए, बाहर वाले हज़ारों में इनका शामिल हुआ इनके साथ।